ಸರ್, 1995 ಇಂದ 2014 ಇದರ ಒಳಗಿನ ಕೊಲೆಗಳಿಗೆ ಸಂಬಂಧಪಟ್ಟಂತೆ ಇಲ್ಲಿ ಈ ವ್ಯಕ್ತಿ ಮಾತಾಡ್ತಾ ಇದ್ದಾನೆ ಅಂತ ನಾನು ಭಾವಿಸ್ತೀನಿ ಸರ್. ಅಂದರೆ ಆ ಒಂದೊಂದು 10, 15, 20 ವರ್ಷ ಅಂತ ನಾವು ಕನ್ಸಿಡರ್ ಮಾಡ್ಕೊಳ್ಳೋಣ. ಚಲಪತಿ ಸರ್ ಹೇಳ್ತಿರೋದು 14 ವರ್ಷ ಆಗ್ಬಿಟ್ರೆ FIR ಹಾಕಕ್ಕೆ ಬರಲ್ಲ ಒಂದು. ಎರಡನೇದು, ಮೂಳೆ ಮುರಿದಿದ್ರೆ, ಗಾಯಗಳಾಗಿದ್ದರೆ, ಏಟಾಗಿದ್ದರೆ ಇದನ್ನು ನಾವು ಅಲ್ಲಿ ಪೋಸ್ಟ್ ಮಾರ್ಟಮ್ ರಿಪೋರ್ಟು, ಅದನ್ನು ಮೂಳೆಗಳಿಗೆ DNA ಕೊಡೋದು, FSL ಕೊಡೋದು, ಏನೋ ಒಂದು ಆಗುತ್ತದು, ಅದಿರಲಿ. ಅದನ್ನು ಹೇಗೆ ಕಂಡು ಹಿಡಿಯೋದು? ಒಂದೊಂದು ರೀತಿ ಈ ಒಂದು ವಿಚಾರದಲ್ಲಿ ಒಬ್ಬ ಮನುಷ್ಯ ಕಂಪ್ಲೇಂಟ್ ಕೊಡಲಿಕ್ಕೆ ಬಂದಾಗಲೇ ಒಬ್ಬ ಪೊಲೀಸ್ ಆಫೀಸರು ತನಿಖೆ ಮಾಡ್ತೀನಿ ಬಾರಪ್ಪ ಅಂದ್ಬಿಟ್ಟಿದ್ರೆ ಪ್ರಾಬ್ಲಮ್ ಇರಲಿಲ್ಲ. SIT ರಚನೆ ಆಗೋವರೆಗೂ ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ ವೆಯ್ಟ್ ಮಾಡಿದೆ ಅಂದರೆ ಏನಾದರೂ ಇದೆಯಾ ಇದ್ರ ಹಿಂದೆ ಅಂತ?
ನೋಡಿ, ಒಂದು ಪ್ರಕರಣ ದಾಖಲಾದ ನಂತರ ಅದರ ಸತ್ಯಾಸತ್ಯತೆ ಅಂದ್ರೆ ಅದರ ಪ್ರಕರಣದಲ್ಲಿ ಹೇಳಿರೋದು ಏನೇನಿದೆ, ಅದರಲ್ಲಿ ಸತ್ಯ ಇರ್ಬೋದು, ಸುಳ್ಳು ಇರ್ಬೋದು, ಆರೋಪದಲ್ಲಿ ಸತ್ಯನೂ ಇರ್ಬೋದು, ಸುಳ್ಳು ಇರ್ಬೋದು. ಆದ್ರೆ ಒಂದು ಕಾಗ್ನಿಸಬಲ್ ಅಫೆನ್ಸಿಗೆ ಸಂಬಂಧಪಟ್ಟಂತ ಒಂದು ಇನ್ಫಾರ್ಮೇಶನ್ ಬಂದ ನಂತರ the first thing the police officer is required to do is register the FIR. ಒಂದ್ಸಲಿ FIR register ಆದ ನಂತರ ಹೇಳಿಕೆಯಲ್ಲಿ ಸತ್ಯಾಸತ್ಯತೆ ಬಗ್ಗೆನೂ ಪರಿಶೀಲನೆ ಮಾಡಬೇಕು. ಹೇಳಿಕೆ ಯಾರು ಕೊಟ್ಟಿದ್ದಾರೆ ಅವರ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಆಗ್ಲಿ, ಅಥವಾ ಅವರ ಹಾವಭಾವಗಳಾಗ್ಲಿ, ಅಥವಾ ಕ್ರಿಮಿನಲ್ ಆಂಟಿಸಿಡೆಂಟ್ಸ್ ಆಗ್ಲಿ, ಮತ್ತೊಂದಾಗ್ಲಿ, ಎಲ್ಲವನ್ನು ತನಿಖೆ ಮಾಡಿ ಅವರ ಹೇಳಿಕೆ ಆದ್ಯಂತ ಏನೇನ್ ವಿಚಾರವನ್ನು ಪ್ರಸ್ತಾಪ ಮಾಡಿದರೆ ಅದನ್ನೆಲ್ಲ ಒಂದು ಬಿಟ್ಟು ನಾಲ್ಕು ಬಾರಿ ಆ ಪ್ರತಿಯೊಂದು ವಿಚಾರಗಳನ್ನು ಕೂಡ ಪರಿಶೀಲನೆ ಮಾಡಿ ಸುದೀರ್ಘ ತನಿಖೆಗೆ ಒಳಪಡಿಸಿದಾಗ ಅಥವಾ ವಿಚಾರಣೆಗೆ ಒಳಪಡಿಸಿದಾಗ, ಹೇಳಿರೋ ವಿಚಾರಗಳನ್ನು ಸುದೀರ್ಘವಾಗಿ ತನಿಖೆಗೆ ಒಳಪಡಿಸಿದಾಗ ಮಾತ್ರ ಅದರಲ್ಲಿರುವಂತಹ ಸತ್ಯಾಸತ್ಯತೆ ಹಾಗೂ ಅದರಲ್ಲಿ ತನಿಖೆ ಆದ ನಂತರ ಅವರ ಹೇಳಿಕೆಗೆ ಮತ್ತು ತನಿಖೆಯಲ್ಲಿ ಪಡೆದ ನಂತರ ಸಾಕ್ಷಿಗಳಿಗೆ ಎಷ್ಟರ ಮಟ್ಟಿಗೆ ಪೂರಕವಾಗಿದೆ ಅನ್ನೋ ವಿಚಾರ ಮೇಲೆ ಅವರ ಹೇಳಿಕೆ ಅದು ಎಷ್ಟರ ಮಟ್ಟಿಗೆ ಕೋರ್ಟ್ ನಂಬಬಹುದು ಅಥವಾ ಅದನ್ನ ಪರಿಶೀಲನೆಗೆ ತೆಗೆದುಕೊಳ್ಬಹುದು ಅಥವಾ ಮುಂದೆ ತನಿಖೆ ಮುಂದುವರಿಸಬಹುದು ಅನ್ನೋದ್ರ ಬಗ್ಗೆ ವಿಚಾರ ಬರುತ್ತೆ. ಈಗ ಅವನ ಹೇಳಿಕೆ ನಾನು ಸುಳ್ಳು ಅಂತಾನೂ ಹೇಳಕ್ಕಾಗಲ್ಲ ಈ ಪರಿಸ್ಥಿತಿಯಲ್ಲಿ, ಸದ್ಯದ ಹಂತದಲ್ಲಿ, ಅಥವಾ ಹೇಳಿರೋದೆಲ್ಲ ಸತ್ಯನೂ ಅಂತ ಹೇಳಕ್ಕಾಗಲ್ಲ. ಇದು ಪ್ರಶ್ನೆ ಬಂದಿರೋದು ಯಾಕೆ ಇಷ್ಟು ದಿನ ಮಾಡಿ ಕಂಪ್ಲೇಂಟ್ ಅನ್ನ ಕೊಟ್ರು ಅನ್ನೋದಲ್ಲ. ಕಂಪ್ಲೇಂಟ್ ಕೊಡೋದಕ್ಕೆ ಅಥವಾ ಹೇಳಿಕೆಯನ್ನು ಕೊಡೋದಕ್ಕೆ ಆಗ್ಲಿ ಸಾಕಷ್ಟು ವಿಳಂಬ ಆದ್ರೂ ಕೂಡ ಸಮಂಜಸ ಕಾರಣಗಳಿದ್ರೆ ವಿಳಂಬನೆ ಒಂದು ಕಾರಣ ಆಗಲ್ಲ ಇದರಲ್ಲಿ. ಸಮಂಜಸ ಕಾರಣ ಅನ್ನೋದಕ್ಕೆ ಅಂದ್ರೆ ಒಂದು ಜೀವ ಬೆದರಿಕೆ ಇರ್ಬೋದು, ಅಥವಾ ಯಾರ್ದಾದ್ರೂ ಹೆದರಿಕೆಯಿಂದ, ಜೀವ ಹೆದರಿಕೆಯಿಂದ ಆಗಿರ್ಬೋದು, ಮತ್ತೊಂದು ಹೆದರಿಕೆಯಿಂದ ಆದ್ರೂ ಕೊಡಲೇ ಇರ್ಬೋದು, ಅಥವಾ ಕಾನೂನಿನ ಅರಿವು ಇಲ್ಲದೇನೆ ಯಾಕಪ್ಪ ನಾವು ಈ ತರ ಕಂಪ್ಲೇಂಟ್ ಕೊಡ್ಬೇಕು ಅನ್ನೋದು ಗೊತ್ತಿಲ್ಲದೇನೆ ಕೆಲವೊಮ್ಮೆ ಇಗ್ನೋರೆನ್ಸ್ ದಿಂದ ಕೊಟ್ಟಿರದೇ ಇರ್ಬೋದು, ಅಥವಾ ಏನೋ ಕಾನೂನಿನ ಪ್ರಕ್ರಿಯೆಗಳ ಜ್ಞಾನ ಅಥವಾ ಅದರ ಬಗ್ಗೆ ಗಮನ ಇಲ್ದೇನೆ ತಾವೇ ತಮ್ಮಷ್ಟಕ್ಕೆ ತಾವೇ ಹುಡುಕಾಡಿ ಪ್ರಯತ್ನವನ್ನು ಸಾಕಷ್ಟು ಮಾಡಿ ಕೊನೆಗೆ ಸಿಗದೇ ಇದ್ದಾಗ, ಯಾರು ಕಳೆದು ಹೋಗಿರ್ತಾರೆ ಅವ್ರು ಕಾಣೆಯಾದವರು ಸಿಗದೇ ಇದ್ದಾಗ ಕೈ ಚೆಲ್ಲಿ ಕುಳಿತಿರುವಂತ ಸಾಕಷ್ಟು ಉದಾಹರಣೆಗಳು ಇರ್ತವೆ. ಹಾಗಾಗಿ ನಾವು ವಿಳಂಬವಾಗಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂದ ಮಾತ್ರಕ್ಕೆ ಅವರ ಹೇಳಿಕೆಯಲ್ಲಿ ಸತ್ಯ ಇಲ್ಲ ಅಥವಾ ಹೇಳಿಕೆ ಎಲ್ಲ ಸುಳ್ಳಿನಿಂದ ಕೂಡಿರೋದು ಅನ್ನೋದು ತಪ್ಪಾಗ್ತದೆ.
ಓಕೆ
ಇವೆಲ್ಲ ತನಿಖೆ ನಂತರ ಸಿಗಬೇಕಾಗಿರುವಂತ ಮಾಹಿತಿಗಳು.
ಓಕೆ
ಹಾಗಾಗಿ ವಿಳಂಬ ಒಂದೇ ಒಂದು ಕಾರಣದಿಂದ ಒಂದು ಗಂಭೀರವಾದ ಆರೋಪ, ಕಾಗ್ನಿಸಬಲ್ ಅಫೆನ್ಸ್ ಅಂತ ಮೇಲ್ಔಟ್ ಆಗಿರುವಂತ ಒಂದು ಆರೋಪದಲ್ಲಿ ಅದನ್ನ ಅಷ್ಟೇ ಸುಲಭವಾಗಿ ಅಲ್ಲಗಳೆಯೋದಕ್ಕಾಗೋದಿಲ್ಲ ಅಂತ ನನ್ನ ಅಭಿಪ್ರಾಯ.
ಹ್ಞೂ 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 ಫೈನ್.
ಇದು ತನಿಖೆ ಆಗ್ಬೇಕಾಗಿರುವಂತ ವಿಚಾರಣೆ. ಇದು ತನಿಖೆ ಆಗ್ಲಿ, ಸತ್ಯಾಸತ್ಯತೆ ಬರ್ಲೇಬೇಕು ಹೊರಗಡೆ.
ಓಕೆ ಓಕೆ ಹ್ಞೂ
ಅವನ ಹೇಳಿಕೆಯ ಸತ್ಯಾಸತ್ಯತೆನೂ ಬೇಕು. ಯಾರು ಹೋಗಿ ಕೋರ್ಟ್ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಮ್ಯಾಜಿಸ್ಟ್ರೇಟ್ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಅವರ ಹೇಳಿಕೆಯ ಸತ್ಯಾಸತ್ಯತೆಯ ವಿಚಾರನೂ ತನಿಖೆ ಆಗ್ತದೆ.
ಹ್ಞೂ ಹ್ಞೂ ಕರೆಕ್ಟ್.
ಅಥವಾ ಅವರು ಹೇಳಿದ್ದೆಲ್ಲ ಸತ್ಯ ಇದ್ರೂ ಕೂಡ ಅದು ಹೇಳಿರೋ ಮಾಹಿತಿಗಳ ಸತ್ಯಾಸತ್ಯತೆ ಕೂಡ ವಿಚಾರ.
ಹ್ಞೂ ಹ್ಞೂ ಹ್ಞೂ
ಬಟ್ ತನಿಖೆ ಆದ್ರೆ ಸಾಕಷ್ಟು ವಿಚಾರಗಳಿಗೆ ಅಂತಿಮ ತೆರೆ ಎಳಿಬಹುದು ಅಂತ ನನ್ನ ಅಭಿಪ್ರಾಯ.
ಫೈನ್.